ನಮಸ್ತೆ. ಎಂದಿನಂತೆ ನನ್ನ ಸಂಗೀತವನ್ನು ಕೇಳಿ ಆನಂದಪಟ್ಟಂಥ ಆತ್ಮೀಯ ಶ್ರೋತೃಗಳೇ, ಈಗ ಕೆಲವಷ್ಟು ಬದಲಾವಣೆ ಏನಂತಂದರೆ, ಕೆಲವಷ್ಟು ನಲ್ನುಡಿಗಳು, ಕೆಲವಷ್ಟು ಗಾದೆ ಮಾತುಗಳು, ಕೆಲವಷ್ಟು ನನ್ನ ಸ್ವರಚಿತ ಕವನಗಳು, ಹೀಗೆ ಏನೋ ಒಂದಷ್ಟು ಪ್ರತಿಭೆಯನ್ನು ತಮ್ಮೆದುರಿಗೆ ತೆರೆದಿಡಬೇಕು ಅನ್ನಿಸ್ತಿದೆ. ದಯವಿಟ್ಟು ಹರಸಿ ಹಾರೈಸಿ ಆತ್ಮೀಯರೇ, ಕೇಳಿ. ಇವಿಷ್ಟು ನಲ್ನುಡಿಗಳು, ಇವೆಲ್ಲ ನುಡಿಮುತ್ತುಗಳು. ಶ್ರದ್ಧೆ ಶ್ರದ್ಧೆಗಳು ಇರುವಾಗ ಅಂತ್ಯದಲ್ಲಿ ಸಾಧನೆಗೆ ಸಿದ್ಧಿ ಖಂಡಿತ. ಸಾಹಸವು ಪ್ರಶಂಸನೀಯ, ವಿವೇಕವು ಅದಕ್ಕಿಂತಲೂ ಶ್ಲಾಘನೀಯವಾದುದು. ವಿವೇಕವೆಂಬ ಸಾರಥಿ ಇದ್ದರೆ ಸಾಹಸವು ವೀರರಥಿ. ಬುದ್ಧಿಯ ಕಡಿವಾಣವಿಲ್ಲದಿದ್ದರೆ ಸಾಹಸವು ದಿಕ್ಕು ತಪ್ಪಿದ ಕುದುರೆಯಂತೆ. ಮನದಲ್ಲಿ ದ್ವೇಷ, ಬಾಹ್ಯದಲ್ಲಿ ಮೌನ, ತನ್ನ ಅಪಮಾನ. ಬಾಹ್ಯದಲ್ಲಿ ಮೌನ, ಮನದಲ್ಲಿ ಪ್ರೀತಿ, ಪರರ ಅವಸಾನ. ಸಾಹಿತ್ಯದ ಸಾರ್ಥಕತೆ ಅಡಗಿರುವುದೇ ಅದರ ಸಂವಹನದಲ್ಲಿ. ದೇವಾಲಯದ ದೇವತೆ ಎಂದಿಗೂ ಬದಲಾಗುವುದಿಲ್ಲ, ಅದೇ ಭಾವ ಭಂಗಿ, ಆದರೆ ಭಕ್ತರು ಮಾತ್ರ ಬದಲಾಗುತ್ತಾರೆ. ಮೂರ್ಖನ ಸೌಂದರ್ಯವನ್ನು ಹೆಚ್ಚಿಸುವ ಒಂದೇ ಒಂದು ಆಭರಣ ಅಂತಂದ್ರೆ ಅದು ಮೌನ. ಸ್ವಾಭಿಮಾನಿಯಾದವನು ಗರ್ವಕ್ಕೆ ಎಂದೂ ತಲೆಬಾಗೋದಿಲ್ಲ. ಪ್ರಾಣ ಹೋದರೆ ಕ್ಷಣದ ದುಃಖ, ಸ್ವಾಭಿಮಾನ ಹೋದರೆ ಶಾಶ್ವತ ಮರಣ. ಸಂಬಂಧಗಳು ಬಾಳಿನ ಶಕ್ತಿ. ಪರಿಸ್ಥಿತಿಗಳಿಗೆ ಶರಣಾದರೆ ಮರಣವಾಗುವುದು, ವಶವಾದರೆ ನಾಶವಾಗುತ್ತವೆ, ಎದುರಿಸಿ ನಿಂತರೆ ಹೆದರಿ ಓಡುತ್ತವೆ. ಪ್ರತಿಕೂಲ ಪರಿಸ್ಥಿತಿ ಬಂದಾಗ ಎದುರಿಸ್ತಾ ಭಗವಂತನಲ್ಲಿ ಶರಣಾಗೋದೇ ಉತ್ತಮ ಮಾರ್ಗ. ಹಸಿದಾಗ ಸಿಗುವ ಅನ್ನ, ಅಗತ್ಯ ಇರುವಾಗ ದೊರಕುವ ಸಹಾಯ ಬೆಲೆ ಕಟ್ಟಲಾಗದಂಥವುಗಳು. ವಜ್ರಾದಪಿ ಕಠಿಣ, ಕುಸುಮಾರೂಪಿ ಕೋಮಲದಂತಿರಬೇಕು ಮಾನವನ ವ್ಯಕ್ತಿತ್ವ. ಕಠೋರತೆಗೂ ಕಟುಕತನಕ್ಕೂ ಇರುವ ವ್ಯತ್ಯಾಸ ಇದು. ಏನಂದ್ರೆ ವಜ್ರ ಮತ್ತು ಗಾಜಿಗೂ ಇರುವಷ್ಟೇ ವ್ಯತ್ಯಾಸ. ಸಂಬಂಧಗಳು ಇಷ್ಟೇ, ಎಲ್ಲವೂ ಇದ್ದಾಗ ಬಯಸಿ ಬರ್ತಾರೆ. ಸಂಬಂಧಗಳು ಇಷ್ಟೇ, ಎಲ್ಲಾನು ನಮ್ಮ ಹತ್ರ ಇದ್ದಾಗ ಬಯಸಿ ಬರ್ತಾರೆ. ಏನೂ ಇಲ್ಲ ಅಂತಂದ್ರೆ ಬಣ್ಣ ಬದಲಾಯಿಸಿ ಹೋಗ್ತಾರೆ. ನೀನು ಬೇಕು ಅನ್ನೋರ್ಗಿಂತ ನೀನೇ ಬೇಕು ಅನ್ನೋರೊಂದಿಗೆ ಬಾಳು ಸಂತೋಷಜನಕವಾಗಿರುತ್ತದೆ. ಬೇರೆಯವರ ಸಂತೋಷವನ್ನ ಕಿತ್ತುಕೊಳ್ಳೋದು ಬಲು ಸುಲಭ, ಆದ್ರೆ ಬೇರೆಯವರಿಗೆ ಸಂತೋಷವನ್ನ ಕೊಡೋದು ಅಷ್ಟೊಂದು ಸುಲಭದ ಮೌಲ್ಯವಾಗಿ ಉಳಿದಿಲ್ಲ ಸ್ವಾರ್ಥ ತುಂಬಿದ ಈ ಮಾನವ ಪ್ರಪಂಚದೊಳಗೆ. ಸತ್ಯ ಹೇಳಿ ನೋಯಿಸು ಪರವಾಗಿಲ್ಲ, ಆದ್ರೆ ಸುಳ್ಳು ಹೇಳಿ ನಂಬಿಸಬೇಡ. ನಂಬಿಕೆ ಅನ್ನೋದು ಅತ್ಯಂತ ಅಮೂಲ್ಯವಾದಂಥ ಭಾವ.
ಸರಳತೆಯಲ್ಲಿನ ಸೌಂದರ್ಯ, ವಿವೇಕ ತುಂಬಿದ ವಿದ್ಯೆ, ಸಂಸ್ಕೃತಿಯೊಂದಿಗೆ ಸಂಸ್ಕಾರ, ಆರೋಗ್ಯ ಕೆಡಿಸದ ಅಂತಸ್ತು, ಅಹಂಕಾರವಿಲ್ಲದ ಆಗ್ರಹ ಇವು ಶ್ರೇಷ್ಠ ವ್ಯಕ್ತಿತ್ವದ ಲಕ್ಷಣಗಳು. ಕೊಂಬೆಯನ್ನು ಬಿಟ್ಟು ಮೇಲ್ಹಾರಿದ ಹಕ್ಕಿಗೆ ಆಧಾರವೂ ತಪ್ಪಿ ದಿಕ್ಕೂ ತಪ್ಪಿ ಹಾರೋದು ಮಾತ್ರ ನಿಲ್ಲೋದಿಲ್ಲ. ಬಾಗುವುದೇ ಆದರೆ ಬಾಗಬೇಕು ಜ್ಞಾನ ಮತ್ತು ಪ್ರೀತಿಗೆ, ಇನ್ನಿತರ ಯಾವುದಕ್ಕೂ ಅಲ್ಲ. ಅಹಂಕಾರವೇ ಎಲ್ಲ ಪಾಪ ಅನೀತಿಗಳ ಮೂಲ. ಇದು ಮಹಾಭಾರತದ ವಾಕ್ಯ. ಬೆಲೆ ಕೊಡದ ಬಾಂಧವ್ಯ ಬೆಳೆಸಿಕೊಳ್ಳಬೇಡಿ, ಬೆಲೆ ಕೊಡುವ ಬಾಂಧವ್ಯದಿಂದ ಬಿಡಿಸಿಕೊಳ್ಳಬೇಡಿ. ಮಹಾತ್ಮರು, ಸಜ್ಜನರು, ಸಂತರು, ಉತ್ತಮರು ಬದುಕಿನಲ್ಲಿ ಬೆಳಕಿನಂತೆ ಬರುವರು, ಭಾಗ್ಯದಂತೆ ಇರುವರು. ಯಾವುದೇ ರೀತಿಯ ಸಂಬಂಧಗಳು ಮಧುರವಾಗಿ ಉಳಿಯಬೇಕಂದ್ರೆ ಅಹಂಕಾರ ಮತ್ತು ಸ್ವಾರ್ಥವನ್ನ ಸುಟ್ಟು ಬೂದಿ ಮಾಡಬೇಕು. ನಮ್ಮೊಳಗೆ ಸಮಾಧಾನ ಇಲ್ಲದಿದ್ದಲ್ಲಿ ಹೊರ ಜಗತ್ತಿನಲ್ಲಿ ಹುಡುಕಲು ಸಾಧ್ಯವಿಲ್ಲ. ಯಾಕಂದ್ರೆ ಹೊರಗೆಲ್ಲೂ ಅದು ಇಲ್ಲ, ಅದು ಇರೋದು ನಮ್ಮ ಮನಸ್ಸಲ್ಲಿ. ಸತ್ಯ ಬಿಡೋದು ಸುಲಭ, ಭ್ರಮೆ ಬಿಡೋದು ಬಹಳ ಸುಲಭ ಅಲ್ಲ. ಒಳ್ಳೆಯವರಿಗೆ ದುರ್ಬುದ್ಧಿ ಬಂದ್ರೆ ದೇವರು ಕಠಿಣಾತಿ ಕಠಿಣ ಶಿಕ್ಷೆಗಳನ್ನ ಕೊಟ್ಟು ಪರೀಕ್ಷೆಗಳನ್ನ ಒಡ್ಡಿ ಬಲು ಬೇಗ ಸರಿದಾರಿಗೆ ಬರುವಂತೆ ಮಾಡ್ತಾನೆ. ಪ್ರೀತಿ ಮತ್ತು ಸ್ನೇಹ ಬಹಳ ಅಮೂಲ್ಯವಾದದ್ದು. ಯೋಗ್ಯರಿಗೆ ಮಾತ್ರ ಕೊಡಿ, ಬೆಲೆ ಬರುತ್ತದೆ. ಅಜ್ಞಾನ, ಅವಿವೇಕ, ಅಹಂಕಾರ ಒಬ್ಬನೇ ವ್ಯಕ್ತಿಯಲ್ಲಿ ಸೇರಿಕೊಂಡರೆ ಅಧಃಪತನ, ಅವಸಾನ ಖಂಡಿತ. ಅಷ್ಟಪದಗಳನ್ನ ಮನಕೇರಿಸಿಕೊಂಡು ಅಟ್ಟಹಾಸದಲ್ಲಿ ಕೊಬ್ಬಿ ಮೆರೆಯುವವರೆಂದೂ ಮಾನವರಾಗಿ ಉಳಿಯೋದಿಲ್ಲ, ದೇವರೆಂದೇ ದಾನವರೆಂದು ಕರೆಸಿಕೊಳ್ಳುತ್ತಾರೆ. ಜೀವ ಭಾವಗಳಿಗೆ ಬೆಲೆಯನ್ನೇ ಕೊಡದ, ಗೌರವಿಸದ ಸಂಬಂಧಗಳನ್ನು ಉಳಿಸಿಕೊಳ್ಳಲು ಹೆಣಗಾಡೋದಕ್ಕಿಂತ ಒಂಟಿಯಾಗಿ ಧ್ಯಾನ ಮಾಡೋದು ಅಥವಾ ಪ್ರಕೃತಿಯಲ್ಲಿ ಬೆರೆಯುವುದು ಉತ್ತಮ ಮಾರ್ಗ. ಪ್ರಾಣಿ ಪಕ್ಷಿಗಳ ಒಡನಾಟವೂ ಪರ್ಯಾಯ ಮಾರ್ಗ. ಸ್ಟೇಟಸ್ನೊಳಗಿನ ಫೋಟೋಗಳನ್ನ ನೋಡಿ ಮನುಷ್ಯನನ್ನ, ಅವನ ಜೀವನವನ್ನ ಅಳೆಯುವಂಥ ಕಾಲ ಇದು. ಇರುವ ಸತ್ಯ ಯಾರಿಗೂ ಬೇಕಾಗಿಲ್ಲ. ನಿನ್ನೆ ನೆನ್ನೆಗೆ, ನಾಳೆ ನಾಳೆಗೆ ಎನ್ನುವ ತತ್ವಜ್ಞಾನಿಗಳೇ ಎಲ್ಲರೂ. ಬಣ್ಣ ಬಣ್ಣದ ಬಟ್ಟೆ ತೊಟ್ಟು ಮುಖದ ಮೇಲೊಂದಿಷ್ಟು ನಗುವನ್ನ ಮೆತ್ಕೊಂಡು ಫೋಟೋಕ್ಕೆ ಪೋಸ್ ಕೊಟ್ಟು ಸ್ಟೇಟಸ್ನಲ್ಲಿ ಹಾಕುವಷ್ಟು ಸುಲಭವಲ್ಲ ವಾಸ್ತವದ ಬದುಕು. ಧನ್ಯವಾದಗಳು.